ಎಲ್ರಿಗೂ ನಮಸ್ಕಾರ. ಜೈ ರಂಗಭೂಮಿ. ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಕಂಪನಿ ಮಾಲೀಕರು ಜ್ಯೋತಮ್ಮ ಗುಳೇದಗುಡ್ಡ ಅಂತ. ಈ ಸಂಘದವರು 4ನೇ ತಾರೀಕಿನಿಂದ ಶುಕ್ರವಾರದಿಂದ ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಅನ್ನೋ ನಾಟಕನ ನಾವಿಲ್ಲಿ ತಂದಿದ್ದೀವಿ ಇಲಕಲ್ಲ ನಗರದ ಸುವರ್ಣ ರಂಗಮಂದಿರದಲ್ಲಿ. ಈಗಾಗಲೇ ನಮಗೆ ಆ ಒಂದು ಇತಿಹಾಸನೇ ಇದೆ ಈಗ ಇಲಕಲ್ಲ ನಗರದ, ಯಾಕಂದರೆ ಕಲಾವಿದರ ತವರೂರು ಅಂತ ಅದನ್ನು ನಾನು ಹೇಳಬೇಕಾಗಿಲ್ಲ, ಅದು ಎಲ್ರಿಗೂ ಗೊತ್ತು. ಯಾಕಂದರೆ ನಮ್ಮ ತಾಯಿ ತವರೂರು ಕೂಡ ಇಳಕಲ್ಲೇ. ಹೀಗಾಗಿ ಇಲ್ಲಿ ಎಷ್ಟೇ ಕಂಪ್ನಿಗಳು ಬಂದರೂ ಕೂಡ ಲಾಸ್ ಆಗಿ ಹೋದಂಥ ಇತಿಹಾಸ ಇಲ್ಲ ಬಹುಶಃ. ಹೀಗಾಗಿ 4ನೇ ತಾರೀಕಿಂದ ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಅನ್ನೋ ನಾಟಕವನ್ನು ಈ ಒಂದು ಸುವರ್ಣ ರಂಗಮಂದಿರದಲ್ಲಿ ಮೊದಲನೇ ಬಾರಿ ಅನಿಸುತ್ತೆ ಬಹುಶಃ. ಯಾಕಂದ್ರೆ ಇದುವರೆಗೂ ಯಾರೂ ಆಡಿಲ್ಲ, ಆಡಿದ್ರು ಒಂದು ದಿವಸ ಎರಡು ದಿವಸ ಆಡಿರ್ಬೋದು. ಆದರೆ ಇದು ಅಂದರೆ ಇಲ್ಲಿವರೆಗೂ ಒಂದು ಕಂಪ್ಲೇಂಟ್ ಇತ್ತು, ಈ ರಂಗಮಂದಿರದೊಳಗೆ ರೀಸೌಂಡ್ ಆಗ್ತತಿ ಅನ್ನೋದೊಂದು, ಅಂದರೆ ಎಕೋ ಆಗ್ತೈತೆ ಅನ್ನೋದೊಂದು. ಅದು ಎಲ್ಲ ಭಾಳ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಮಾಂತೇಶ್ ಸರ್ ಅವರು. ಒಟ್ಟ ರಿಸೌಂಡ್ ಆಗಲ್ಲ, ಯಾಕಂದ್ರೆ ಇಷ್ಟು ಮಾತಾಡಿದ್ರೆ ರಿಸೌಂಡ್ ಆಗಬೇಕಾಗತ್ತೆ, ಆದ್ರೆ ಈಗ ರಿಸೌಂಡ್ ಆಗಲ್ಲ. ದಯವಿಟ್ಟು ಎಲ್ಲರೂ ಬರ್ರಿ, ಇಲ್ಲಿ ಬಂದಂಥ ಎಲ್ಲ ಕಂಪ್ನಿಗೂ ಹೆಚ್ಚಿನ ಆಶೀರ್ವಾದ ಮಾಡಿರಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. 4ನೇ ತಾರೀಕು ಶುಕ್ರವಾರದಿಂದ
ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ.